ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಕೇಳೋ ಕೆಲವೊಂದು ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರಿ ಎಂದು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ.
ನಿಮ್ಮ ಮೊದಲ ಪ್ರಶ್ನೆ ಈ ರೀತಿಯಾಗಿದೆ.
ಭಾರತಕ್ಕೆ ಒಲಿಂಪಿಕ್ಸ್ನಲ್ಲಿ ಅತಿ ಹೆಚ್ಚು ಮೆಡಲ್ ತಂದುಕೊಟ್ಟಿರುವ ರಾಜ್ಯ ಯಾವುದು? A Haryana, B Madhya Pradesh, C Karnataka, D Andhra Pradesh. Answer is A Haryana. ವಿಶ್ವದಲ್ಲೇ ಅತಿ ಹೆಚ್ಚು ಚಹಾ ಉತ್ಪಾದಿಸುವ ದೇಶ ಯಾವುದು? A Bharat, B Russia, C China, D Canada. Answer is C China. ಹಸಿರು ಕ್ರಾಂತಿ ಯಾವ ಬೆಳೆಯಿಂದ ಪ್ರಾರಂಭವಾಯಿತು? ಎ ಹತ್ತಿ, ಬಿ ಭತ್ತ, ಸಿ ರಾಗಿ, ಡಿ ಗೋಧಿ. ಆನ್ಸರ್ is D ಗೋಧಿ. ಹಸಿರು ಕ್ರಾಂತಿಯು ಗೋಧಿ ಬೆಳೆಯಿಂದ ಪ್ರಾರಂಭವಾಯಿತು. ಸಂಸ್ಕೃತ ಸಾಹಿತ್ಯವಿರುವ ಲಿಪಿ ಯಾವುದು? A Kannada, B Devanagari, C Telugu, D Halegannada. Answer is B Devanagari. ವಿಜಯನಗರವನ್ನು ಆಳಿದ ವಂಶ ಯಾವುದು? A Saluva, B Aravidu, C Tuluva, D Hoysala. Answer is D Hoysala. ಮುಂದಿನ ಪ್ರಶ್ನೆ, ಮೊಟ್ಟ ಮೊದಲ ಸಿಮೆಂಟ್ ತಯಾರಿಕೆಗೆ ಉಪಯೋಗಿಸಲಾದ ಕಚ್ಚಾ ಪದಾರ್ಥ ಯಾವುದು? ಎ ಕಲ್ಲಿದ್ದಲು, ಬಿ ಕಪ್ಪೆ ಚಿಪ್ಪು, ಸಿ ಶಬಾದ್ ಬಂಡೆ, ಸಿ ಸೀಮೆ ಸುಣ್ಣ. ಆನ್ಸರ್ is B ಕಪ್ಪೆ ಚಿಪ್ಪು. ಪ್ರಪಂಚದ ಮೊದಲ ವಿಶ್ವವಿದ್ಯಾಲಯ ಯಾವುದು? A Takshashila, B Kanchi, C Vikramshila, D Nalanda. Answer is A Takshashila. ಪ್ರಪಂಚದ ಮೊದಲ ವಿಶ್ವವಿದ್ಯಾಲಯ ತಕ್ಷಶಿಲಾ. ವಿಶ್ವ ಪರಿಸರ ದಿನ ಯಾವಾಗ? ಎ ಜೂನ್ 5, ಬಿ ಜೂನ್ 10, C July 5, D July 10.
Answer is A June 5. ಅಧಿಕ ಸಂಖ್ಯೆಯಲ್ಲಿ ಭೂಕಂಪ ಸಂಭವಿಸುವ ದೇಶ ಯಾವುದು? A France, B Afghan, C China, D Japan. Answer is D Japan. ನಿಮ್ಮ ಮುಂದಿನ ಪ್ರಶ್ನೆ, ಸೂರ್ಯನ ನಿಜವಾದ ಬಣ್ಣ ಯಾವುದು? ಎ ಹಳದಿ, ಬಿ ಬಿಳಿ, ಸಿ ನೀಲಿ, ಡಿ ಕೆಂಪು. ಆನ್ಸರ್ is B ಬಿಳಿ. ಸೂರ್ಯನ ನಿಜವಾದ ಬಣ್ಣ ಬಿಳಿಯಾಗಿರುತ್ತದೆ. ಸೂರ್ಯನು ಮಳೆಬಿಲ್ಲಿನ ಎಲ್ಲ ಬಣ್ಣಗಳನ್ನು ಹೆಚ್ಚು ಅಥವಾ ಕಡಿಮೆ ಸಮವಾಗಿ ಹೊರಸೂಸುತ್ತಾನೆ ಮತ್ತು ಭೌತಶಾಸ್ತ್ರದಲ್ಲಿ ನಾವು ಈ ಸಂಯೋಜನೆಯನ್ನು ಬಿಳಿ ಎಂದು ಕರೆಯಲಾಗುತ್ತದೆ. ಹಾಗಾಗಿ ಸೂರ್ಯನ ನಿಜವಾದ ಬಣ್ಣ ಬಿಳಿಯಾಗಿರುತ್ತದೆ.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.